ಏನು ಯಾವ ರೀತಿ ಮಿಂಗಲ್ ಅಂತ ನನಗೇನು ಅರ್ಥ ಆಗಲಿಲ್ಲ. ಕಾಂಗ್ರೆಸ್ ಜೊತೆ ಈಗ ನೀವು ಸನ್ಮಾನ್ಯ ನಂಜೇಗೌಡರನ್ನ ಒಂದು ದಿವಸನೂ ಟೀಕೆ ಮಾಡಲಿಲ್ಲ. ಟೀಕೆ ಮಾಡಿದವ್ನು ನಾನು, ಅವರೆಲ್ಲ ಹಗರಣಗಳ ಬಗ್ಗೆ ಮಾತಾಡ್ದವ್ನು ನಾನು. ಹಿಂದೆ ವಿಡಿಯೋ ತೆಗೆದು ನೋಡಿ ನೀವು. ಮಾತಾಡಿ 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 ಹೇಳಿದ್ರೆ ಎಷ್ಟು ಸತಿ ಹೇಳ್ತೀರಿ? ಆಮೇಲೆ ಇವತ್ತು ನಾನು ಭಾಷಣದಲ್ಲೂ ಹೇಳಿದ್ದೀನಿ, ಇವತ್ತು ಇಲ್ಲಿ ಒಂದು ಎಕರೆ ಪೋಡಿ ಮಾಡಬೇಕಾದ್ರೆ, ಒಂದು ಪಿ ನಂಬರ್ ತೆಗಿಬೇಕಾದ್ರೆ, ಖಾತಾ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಇವತ್ತು ಇವನ್ ಕೋರಾ ಕರೋನಾ ಟೈಮ್ನಲ್ಲಿ ಇಲ್ಲಿನ ಶಾಸಕರು ಏನು ಮಾಡಿದ್ರು ಅದ್ರ ಬಗ್ಗೆನೂ ಹೇಳಿದ್ದೀನಿ. ಆಮೇಲೆ ಮಿಂಗಲ್ ಆಗಿದ ಮಿಂಗಲ್ ಆಗಿರೋದು ನಾವಲ್ಲ, ನಿನ್ನ ಸುತ್ತಲೂ ಓಡಾಡ್ತಾ ಇದ್ದಾರಲ್ಲ, ನನಗೆಲ್ಲ ಇನ್ಫಾರ್ಮೇಷನ್ ಇದೆ. ನೀವು ನಿಮ್ಮ ಸುತ್ತಲೂ ಓಡಾಡ್ತಾ ಇರೋ ಜನನೇ ನಂಜೇಗೌಡ್ರ ಹತ್ರ ಎಷ್ಟು ಕಾಂಟ್ಯಾಕ್ಟಲ್ಲಿದ್ದಾರೆ, ಎಷ್ಟೆಲ್ಲ ಕೆಲಸಗಳು ಮಾಡಿಸ್ಕೊಳ್ತಾ ಇದ್ದಾರೆ, ಎಷ್ಟು ಅವ್ರ ಜೊತೆ ಅವ್ರ ಶಿಷ್ಯರ ಜೊತೆ ಎಷ್ಟೆಲ್ಲ ಅನ್ಯೋನ್ಯವಾಗಿದ್ದಾರೆ. ಅವರು ನಿಮ್ಮನ್ನ ಇನ್ನು
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಇನ್ನು ಎರಡು ಮೂರು ಸತಿ ಬಂದ್ರು ಬಲಿ ಕೊಡಕ್ಕೆ ರೆಡಿ ಇದ್ದಾರೆ ನಿಮ್ಮ ಜೊತೆ ಇರೋರೆ. ಅವರು ಮಿಂಗಲ್ ಆಗ್ತಾ ಇರೋದು, ನಾನಲ್ಲ. ನಿಮ್ಮ ಭವಿಷ್ಯ ಅವ್ರ ಕೈಯಲ್ಲಿದೆ. ಅವರು ಅವರು ಅವ್ರ ಜೊತೆ ಮಿಂಗಲ್ ಆಗಿರೋದು. ನಾನು ಮಿಂಗಲ್ ನನಗೆ ಮಿಂಗಲ್ ಆಗಿ ಅವ್ರಿಗೆ ಅವ್ರ ಹತ್ರ ಏನು ಕೆಲಸ ಮಾಡಿಸ್ಕೊಬೇಕಾಗಿಲ್ಲ. ನಂದು ಯಾವುದು ಕೇಸ್ಗಳಿಲ್ಲ, ನಂದು ಯಾವುದು ಕಾಂಟ್ರಾಕ್ಟ್ ಮಾಡಿಸಲ್ಲ, ಆಮೇಲೆ ನಂದು ಯಾವ್ದೂ ಯಾವುದು ಯಾವುದೇ ಅಲಿಗೇಷನ್ ಇಲ್ಲ. ಹಾಗಾಗಿ ನಾನು ಯಾರ ಜೊತೆ ಮಿಂಗಲ್ ಆಗೋ ಪ್ರಶ್ನೆ ಇಲ್ಲ. ಆಮೇಲೆ ಅದು ಉದ್ಭವನೂ ಆಗಲ್ಲ. ಫಸ್ಟು ನಿಮ್ಮ ಸುತ್ತಲೂ ಇದ್ದಾರಲ್ಲ ಅವರನ್ನ ನೀವು ಕರೆಕ್ಟಾಗಿ ಅವ್ರ ಜೊತೆ ಮಿಂಗಲ್ ಆಗ್ದಂಗೆ ನೋಡ್ಕೊಳ್ಳಿ. ಆಮೇಲೆ ನೀವು ಹೇಳಿರ್ಬೋದು, ನಮ್ಮ ಬಗ್ಗೆ ಮಾತಾಡಿದ್ರಿ, ಶಾಸಕರ ಬಗ್ಗೆ ಬ ರೂಲಿಂಗ್ ಬ ಇವ್ರ ಬಗ್ಗೆ ಮಾತಾಡಿಲ್ಲ ಅಂತೇಳಿ. ನಾನು ಅದನ್ನು ಬೇಕಾದಷ್ಟು ಮಾತಾಡಿದ್ದೀನಿ, ಹಿಂದೆ ವಿಡಿಯೋಗಳು ತೆಗೆದು ನೋಡಿ. ಆದರೆ ನಿನ್ನೆ ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ. ನಾನು ಮಾತಾಡಿರೋದು ಜನತೆಗೆ ನನ್ನ ಕಷ್ಟಗಳನ್ನು ಹೇಳ್ಕೊಂಡಿದ್ದೀನಿ. ನಾನೊಬ್ಬ ವಿದ್ಯಾವಂತನಾಗಿ ರಾಜಕಾರಣ ಅಂದರೆ ಏನು, ನಾನು ರಾಜಕಾರಣಕ್ಕೆ ಯಾಕೆ ಬಂದೆ, ನಾನು ರಾಜಕಾರಣಕ್ಕೆ ಬರಲಿಲ್ಲ ಅಂತಿದ್ರೆ ಎಲ್ಲಿರ್ತಾ ಇದ್ದೆ, ಹೇಗಿರ್ತಾ ಇದ್ದೆ, ಇವತ್ತು ಅದೇ ರಾಜಕಾರಣ ಮಾಡಿದರೆ ಏನೆಲ್ಲ ಮಾಡ್ತಾ ಇದ್ದೆ, ನಾನು ಮಾಡಿದ ಸೇವೆಗೆ ಏನು ಪ್ರತಿಫಲ ಇದೇನಾ ಅಂತೇಳಿ ನನ್ನ ಬಾಧೆಗಳನ್ನ, ನನ್ನ ಇದನ್ನು ಅವ್ರಿಗೆ ನಾನು ಹೇಳ್ಕೊಂಡಿದ್ದೀನಿ. ಅದು ಬಿಟ್ಟು ನಾನು ಯಾರು ವೈಯಕ್ತಿಕವಾಗಿ ಆದರೆ ಅದು ಹೇಳ್ಬೇಕಾದಾಗ ನಾನು ಕಂಪೇರ್ ಮಾಡಿದ್ದೀನಿ, ಒಪ್ಕೊಳ್ತೀನಿ ನಾನು. ಇದಕ್ಕೆ ಇಷ್ಟೇನಾ, ಅದಕ್ಕೆ ಇಷ್ಟು ಬೆಲೆನಾ ಅಂತ ಹೇಳಿದ್ದೀನಿ ಬಿಟ್ಟರೆ ನಾನು ವೈಯಕ್ತಿಕವಾಗಿ ಯಾರ ಹೆಸರು ಹೇಳಿಲ್ಲ, ಏಕವಚನದಲ್ಲಿ ಮಾತಾಡಿಲ್ಲ. ನಾನು ದುಡ್ಡು ಹಂಚಿರೋದು ನಿಜ. ನನ್ಗೆ ಹೇಳಿದ್ರು, ಯಾರ್ಯಾರು ಇಟ್ಕೊಂಡು ಮಾತಾಡಿದ್ರು, ಯಾರ್ಯಾರು ಇಟ್ಕೊಂಡು ಹಂಚಿದ್ರು ಹೇಳಿದ್ರು. ಆದರೆ ನೀವು ಯಾ ಹಂಚಿದ ಅಂತ ನೀವು ಯಾಕೆ ಹೆಗ್ಲು ಮುಟ್ಟು ನೋಡ್ಕೋತೀರಿ? ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗ್ಲು ಯಾಕೆ ಮುಟ್ಟು ನೋಡ್ಕೊಳ್ಳೋದು? ನೀವು ಆ ಕೆಲಸ ಮಾಡಿದರೆ ನೀವು ಮಾತಾಡಬೇಕು. ನೀವು ಆ ಕೆಲಸ ಮಾಡಿಲ್ಲ ಅಂದ್ರೆ ನೀವು ಯಾಕೆ ಮಾತಾಡ್ಕೋತೀರಿ? ನಾನು ಹೆಸರು ಹೇಳಿದ್ದೀನಿ ಎಲ್ಲಾದರೂ? ಯಾರ್ದಾದ್ರೂ ಹೆಸರು ಹೇಳಿದ್ದೀನಾ? ಯಾರ್ದು ಹೆಸರು ಹೇಳಿಲ್ಲ. ಅದರಿಂದ ಅಲ್ಲ ಮಿಂಗಲ್ ಆಗೋ ಇದಿಲ್ಲ. ನಾನು M L A candidate, next ಇಪ್ಪತ್ತೆಂಟಕ್ಕೆ ಎಮ್ ಎಲ್ ಎ ಆಗಲೇಬೇಕಂತಿರೋನು. ಮಿಂಗಲ್ ಆದರೆ ನಾನು ಎಲ್ಲಿ ಎಮ್ ಎಲ್ ಎ ಆಗ್ತೀನಿ? ಮಿಂಗಲ್ ಆಗೋದು ಪ್ರಶ್ನೆನೇ ಇಲ್ಲ ರೀ. ನಮ್ಮ ನೋಡ್ರಿ, ರಾಮೇಗೌಡ್ರನ್ನ ಯಾರು ಈ ಇನ್ನು ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಇನ್ನು ನೀವು ಮಾಡಿರೋ ಕೆಲಸಗಳನ್ನ, ನೀವು ರಾಮೇಗೌಡರ ಬಗ್ಗೆ ಏನೇನು ಮಾತಾಡಿದ್ದೀರಿ, ರಾಮೇಗೌಡರ ಮರ್ಯಾದೆ ತೆಗೆಯಕ್ಕೆ ಏನೇನೆಲ್ಲ ಎಲ್ಲೆಲ್ಲಿ ಮಾತಾಡಿದ್ದೀರಿ, ಪೂರಾ ನನ್ನ ಹತ್ರ ಇನ್ಫಾರ್ಮೇಷನ್ ಇದೆ ವಿತ್ ರೆಕಾರ್ಡು. ಮುಂದಿನ ದಿನಗಳಲ್ಲಿ ನಿಮ್ಮದನ್ನ ಬಿಚ್ಚಿಡ್ತೀನಿ. ಅದಕ್ಕೆ ನೀವು ಉತ್ತರಕ್ಕೆ ತಯಾರಾಗಿರಿ. ನಂದೇ ನಾನಿದ್ರೆ ಬಿಚ್ಚಿಡಿ, ಈಗಲೇ ಬಿಚ್ಚಿಡಿ, ರೆಡಿ ಇದ್ದೀನಿ ನಾನು. ಎಲ್ಲನ ನೀವು ನೀವು ನನ್ನ ಮರ್ಯಾದೆ ಎಷ್ಟು ತೆಗೆದಿದ್ದೀರಿ, ಏನೇನೆಲ್ಲ ನನ್ನ ಬಗ್ಗೆ ಹೇಳಿದ್ದೀರಿ, ನಿನ್ನಿಂದ ನನಗೆ ಎಷ್ಟು ಸತಿ ತೊಂದರೆ ಆಯಿತು, ಅದೆಲ್ಲ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಈಗ ನಮ್ಮ ನಿಖಿಲ್ ಅಣ್ಣವ್ರದ್ದು ಸಬ್ಜೆಕ್ಟ್ ಬಂದಿದ್ದರಿಂದ ಅದಕ್ಕೆ ಒಂದು ಪ್ರೆಸ್ ಕೌಂಟರ್ ಕೊಡಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀನಿ. ಈ ವಿಷಯ ನಾನು ಇನ್ನೊಂದು ದಿವಸ ಮಾತಾಡ್ತೀನಿ. ಈಗ ನಾವು ಜೊತೆಯಲ್ಲಿ ಅಲಯನ್ಸಲ್ಲಿ ಇದ್ದೀವಿ, ನಾವು ನಾವು ಮಾತಾಡೋದು ಬೇಡ ಅನ್ನೋ ಒಂದು ವಿಷಯಕ್ಕೆ ನಾನು ಸುಮ್ಮನೆ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಮತ್ತೆ ಏನು ಕಾಂಗ್ರೆಸ್ಸು ಅವ್ರ ಜೊತೆ ಮಿಂಗಲ್ಲು ಅವೆಲ್ಲ ಅದ್ರ ಬಗ್ಗೆ ಮತ್ತೆ ಮಾತಾ ಮಾತಾಡೋದು ತಪ್ಪು ಅಂತೇಳಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.